ಪಿತೃಪಕ್ಷ ಹಿಂದಿರುವ ಮಹಾನ್ ಕತೆ ನಿಮಗೆ ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸ್ನೇಹ ಅಂತ ಹೇಳಿ ಇವತ್ತು ನಾವು ಮಹಾಭಾರತದ ದಾನಶೂರನಾದ ಕರ್ಣನ ಕಥೆಯನ್ನು ಕೇಳೋಣ ಬನ್ನಿ. ಕರ್ಣ ಬದುಕಿದ್ದಾಗ ಎಲ್ಲರಿಗೂ ದಾನ, ಧರ್ಮ, ಬಂಗಾರ, ವಜ್ರ, ವೈಡೂರ್ಯ ಅಂತೆಲ್ಲ ದಾನ ಮಾಡಿದರು. ಅವರು ಸ್ವರ್ಗಕ್ಕೆ ಹೋದಾಗ ಅಲ್ಲಿ ತುಂಬ ಅದ್ದೂರಿಯಿಂದ ಸ್ವಾಗತ ಮಾಡಿದ್ರು. ಬಂಗಾರ, ವಜ್ರ, ವೈಡೂರ್ಯ ಅಂತೆಲ್ಲ ತುಂಬ ಅದ್ದೂರಿಯಿಂದ ಸ್ವಾಗತ ಮಾಡಿದ್ರು. ಆದರೆ ಕರ್ಣನಿಗೆ ಅನ್ನನೇ ಸಿಗುತ್ತಿರಲಿಲ್ಲ. ಆಗ ತುಂಬ ಬೇಜಾರಾಯಿತು ಕರ್ಣನಿಗೆ. ನನಗೆ ಎಲ್ಲವೂ ಇದೆ, ಆದರೆ ಅನ್ನ ಯಾಕೆ ಸಿಗುತ್ತಿಲ್ಲ ಎಂದರು ಎಂದು ದೇವರನ್ನು ಕೇಳಿದನು. ಆಗ ದೇವರು ಹೇಳಿದರು, ನೀನು ಬದುಕಿದ್ದಾಗ ಎಂದೂ ಕೂಡ ನಿನ್ನ ಪಿತೃಗಳಿಗೆ ಅನ್ನ ತರ್ಪಣೆ ಮಾಡಿರಲಿಲ್ಲ, ಆದ್ದರಿಂದ ನಿನಗೂ ಕೂಡ ಇಲ್ಲಿ ಅನ್ನ ಸಿಗುವುದಿಲ್ಲವೆಂದು. ಆಗ ಕರ್ಣನು ತುಂಬ ಬೇಜಾರಾಗಿ ದೇವರನ್ನು ಕೇಳಿದರು, ನಾನು ಏನು ಮಾಡಬೇಕು ನನ್ನ ಪಿತೃಗಳಿಗೆ ಅನ್ನ ತರ್ಪಣೆ ಮಾಡಲು ಎಂದು ಕೇಳಿದಾಗ ದೇವರು ಹೇಳಿದರು, ಈ ಹದಿನೈದು ದಿನ ಸಮಯವನ್ನು ಕೊಟ್ಟರು. ಹದಿನೈದು ದಿನ ಸಮಯವನ್ನು ಕೊಟ್ಟಿದ್ದಾಗ ಕರ್ಣನು ಪ್ರತಿ ವರ್ಷವೂ ಭೂಮಿಗೆ ಬಂದು ತಮ್ಮ ಪಿತೃಗಳಿಗೆ ಅನ್ನ ತರ್ಪಣೆ ಮಾಡಿದರು. ನಾವು ಕೂಡ ನಮ್ಮ ಪಿತೃಗಳಿಗೆ ಅನ್ನ ತರ್ಪಣೆ ಮಾಡಿ ಸಂತೋಷವಾಗಿ ಇರೋಣ. ಧನ್ಯವಾದಗಳು ಸ್ನೇಹಿತರೆ.